ಷೇರು ಮಾರುಕಟ್ಟೆ ಸತತವಾಗಿ ನಷ್ಟವನ್ನೇ ಕಾಣ್ತಾ ಬರ್ತಾ ಇದೆ. ಎಲ್ಲೋ ಒಂದಿನ ರೆಡ್ ಗ್ರೀನಲ್ಲಿ ಕಂಡ್ರೆ ಮಿಕ್ಕ ಎಲ್ಲ ದಿನಗಳು ರೆಡ್ಡಲ್ಲೇ ಬರ್ತಾ ಇದೆ. ಈಗ ತಗೊಂಡಿರುವಂಥ ಶೇರ್ಗಳನ್ನು ಮಾರಾಟ ಮಾಡಿಬಿಡೋದಾ ಅನ್ನೋದು ಹಲವರ ಪ್ರಶ್ನೆ. ಅವರ ಬಳಿ ಇರುವಂಥ ಮಾರಾಟ ಮಾಡಿಬಿಡ್ಬೋದು, ಇನ್ನು ಮುಂದೆ ಇದೇ ಥರ ಕುಸಿತವನ್ನು ಕಾಣುತ್ತೆ ಅನ್ನೋದಕ್ಕೆ ಅವರು ಕೆಲವರು ಹಲವಾರು ಕಾರಣಗಳನ್ನು ಹೇಳ್ತಾರೆ. ಈಗ ಡಿಸೆಂಬರಿಂದಲೂ ಕೂಡ ಮಾರ್ಕೆಟು ಡೆಲ್ ಆಗ್ತಾನೆ ಬರ್ತಾ ಇರುವಂಥದ್ದು. ಜನವರಿನಲ್ಲಿ ಟ್ರಂಪ್ ಅಧಿಕಾರವನ್ನು ಸ್ವೀಕರಿಸಿದ್ರು. ಸ್ವಲ್ಪ ದಿನ ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಸರಿ ಹೋಗ್ಬೋದು ಅಂತಂದರು. ಆಮೇಲೆ ಟಾರಿಫಿನ ವಿಚಾರವನ್ನು ತೆಗೆದರು. ಟಾರಿಫ್ ಅದು ಎಷ್ಟಾಗ್ತೀನಿ ಅದು ಇದು ಅಂತೇಳಿ ಬೆದರಿಸಿದ್ರು. ಅದು ಹೇಗೋ ಆಗಿ ಒಂದು ಮಾರ್ಚಿಗೆ ಒಂದು ಹಂತಕ್ಕೆ ಬಂತು. ಅದು ಒಂದು ಈಗಲಾದರೂ ಒಂದು ಸ್ಟೆಬಲ್ ಆಗುತ್ತೆ ಮಾರ್ಕೆಟು ಅಂತ ನೋಡಲಾಯಿತು. ಆದರೆ ತಿರ್ಗಾ ನಂತರದಲ್ಲಿ ಇವಾಗ ಇರಾನ್ ಮೇಲೆ ಯುದ್ಧವನ್ನು ಸಾರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಈಗ ಯುದ್ಧ ಮಾಡೋದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಸೈನ್ಯವನ್ನು ತಗೊಂಡೋಗಿ ಇರಾನ್ನ ಸುತ್ತ ನಿಲ್ಲಿಸಿದ್ದಾರೆ. ಇನ್ನು ಅದೇನಾದರೂ ಪ್ರಾರಂಭ ಆದರೆ ಮತ್ತೆ ತಿರ್ಗಾ ಶೇರ್ ಮಾರ್ಕೆಟು ಡೌನ್ ಆಗುವ ಒಂದು ಸಾಧ್ಯತೆಗಳು ಇನ್ನೂ ಇದೆ. ಸೊ ಹಾಗೆಯೇ ಅಮೆರಿಕದಲ್ಲಿ ಇನ್ನು ಏಪ್ರಿಲ್ ಎರಡನೇ ತಾರೀಕಿಂದ ಟಾರಿಫ್ ವಿಧಿಸಲಿಕ್ಕೆ ಪ್ರಾರಂಭ ಆಗಿರೋದ್ರಿಂದ ಈಗ ಎಲ್ಲ ಬೆಲೆಗಳು ಅಲ್ಲಿ ಹೆಚ್ಚಾಗುತ್ತೆ. ಏಕೆಂದರೆ ಅಮೇರಿಕಾದಲ್ಲಿ ಎಲ್ಲವನ್ನೂ ಆಮದನ್ನು ಮಾಡಿಕೊಂಡು ಅಲ್ಲಿ ಜನ ಜೀವನ ನಡೆಸ್ತಾ ಇರುವಂಥದ್ದು. ಸೊ ಅದರ ಮಾರ್ಕೆಟಿನ ಸ್ವಭಾವನೇ ಹಾಗೆ ಇರೋದು. ಸೊ ಹಾಗಾಗಿ ಅಲ್ಲಿ ಟಾರಿಫ್ ಜಾಸ್ತಿ ಆಗಿ ಆಗಿರೋದ್ರಿಂದ ಅದರ ಪರಿಣಾಮ ಅಲ್ಲಿನ ಒಂದು ಗ್ರಾಹಕರಿಗೆ, ಅಮೇರಿಕಾದ ಗ್ರಾಹಕರಿಗೆ ಬೀಳೋದ್ರಿಂದ ಅವರು ಹೆಚ್ಚಿನ ಒಂದು ಕೊಂಡುಕೊಳ್ಳದೇ ಇರೋದ್ರಿಂದ ಹಣದುಬ್ಬರ ಹೆಚ್ಚಾಗೋದ್ರಿಂದ ಅಲ್ಲಿ ರಿಸಿಷನ್ ಸ್ಟಾರ್ಟ್ ಆಗುವ ಸಾಧ್ಯತೆಗಳು ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೇಡಿಕೆ ಕಡಿಮೆ ಆಗ್ಬೋದು, ಪೂರೈಕೆ ಜಾಸ್ತಿ ಆದಂಥ ಸಂದರ್ಭ ಪೂರೈಕೆ ಮಾಡದೆ ಉತ್ಪಾದನೆ ಕೂಡ ಕಡಿಮೆ ಆಗ್ಬೋದು, ಅಲ್ಲಿ ಎಂಪ್ಲಾಯೀಸನ್ನು ತೆಗಿಬೋದು. ಈ ರೀತಿಯಲ್ಲಿ ಒಂದು ಚೈನ್ ಲಿಂಕ್ ಇದ್ದ ರೀತಿಯಲ್ಲಿ ಇದೆ. ಇದಾದ ಮೇಲೆ ನಂತರದಲ್ಲಿ ಈಗ ಮತ್ತೆ ಈಗ ಒಂದು ಮಾಹಿತಿ ಬರ್ತಾ ಇರುವಂಥದ್ದು, ಇನ್ನು ಎರಡು ಮೂರು ತಿಂಗಳಲ್ಲಿ ಅಮೆರಿಕದಲ್ಲಿ ರಿಸಿಷನ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ಪ್ರಶ್ನೆ ಬರ್ತಾ ಇದೆ. ಸೊ ಹಾಗಾಗಿ ಈಗ ಏನಲ್ಲಿ ಒಂದು ಜಿ ಡಿ ಪಿ ಡೆವಲಪ್ಮೆಂಟ್ ಒಂದು ಪಾಯಿಂಟನ್ನು ಇಟ್ಕೊಂಡ್ಲಾಯಿತು, ಅದರಲ್ಲಿ zero point five five percent ಕಡಿಮೆ ಆಗುತ್ತೆ ಅನ್ನೋದು ಈಗ ಕೇಳಿ ಬರ್ತಾ ಇರುವಂಥದ್ದು. ಸೊ ಅಷ್ಟೊಂದು ಕಡಿಮೆ ಆದರೆ, ಯಾಕೆಂದರೆ ಅವರ ಒಂದು ಟಾರ್ಗೆಟ್ ಇರೋದೇ one point eight, one point nine, below two ಈ ರೀತಿಯಲ್ಲಿ ಅವರ ಡೆವಲ ಒಂದು ಡೆವಲಪ್ಮೆಂಟ್ ಜಿ ಡಿ ಪಿಯ ಡೆವಲಪ್ಮೆಂಟ್ ಇರುವಂಥದ್ದು. ಸೊ ಅದರಲ್ಲೇ ಜೀರೋ ಪಾಯಿಂಟ್ ಈಗ ಆಲ್ರೆಡಿ ಅವ್ರು ಇಟ್ಕೊಂಡಿರೋದೇ ಒನ್ ಪಾಯಿಂಟ್ ಏಯ್ಟ್. ಸೊ ಅದರಲ್ಲೇ ಜೀರೋ ಪಾಯಿಂಟ್ ಫೈವ್ ಅಂತಂದರೆ ಅದು ಬಿಗ್ಗೆಸ್ಟು ಅಲ್ಲಿಗೆ. ಸೊ ಹಾಗಾಗಿ ಆ ಥರ ಆದಾಗ ಇನ್ನೂ ರಿಸೆಷನ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ಅಲ್ಲಿನ ಒಂದು ಅಭಿಪ್ರಾಯ ಬರ್ತಾ ಇದೆ. ಸೊ ಆ ಥರ ರಿಸೆಷನ್ ಸ್ಟಾರ್ಟ್ ಆದರೆ ಅದು ರಿಕವರಿ ಆಗಲಿಕ್ಕೆ ಕಡಿಮೆ ಅಂದರೂ ನಾಲ್ಕೈದು ತಿಂಗಳು ಅಥವಾ ಆರು ತಿಂಗಳು ಅಂದರೆ ಒಂದು ಈ ಒಂದು ಟು ಟ್ವೆಂಟಿ ಟ್ವೆಂಟಿ ಫೈವ್ನೇ ಕಂಪ್ಲೀಟ್ ಆಗೋಗುತ್ತೆ. ಅಲ್ಲಿ ರಿಸೆಷನ್ ಸ್ಟಾರ್ಟ್ ಆಯಿತು ಅಂತಂದರೆ ಅಲ್ಲಿನ ಒಂದು ಮಾರ್ಕೆಟ್ ಬೀ ಬೀಳುತ್ತೆ. ಅಮೇರಿಕದ ಮಾರ್ಕೆಟ್ ಬಿದ್ದರೆ ಅಲ್ಲಿ ಅಮೇರಿಕಾಗೆ ಮಾರ್ಕೆಟ್ಗೆ ನೆಗಡಿ ಬಂದರೆ ಇಡೀ ಗ್ಲೋಬಲ್ ಮಾರ್ಕೆಟ್ ಎಲ್ಲ ಸೀನ್ತವೆ. ಸೊ ಹಾಗಾಗಿ ಎಲ್ಲವನ್ನು ರೆಡ್ಗೆ ಹೋಗ್ತವೆ. ಅಂದರೆ ಇನ್ನೂ ಈ ವರ್ಷ ಪೂರ್ತಿನೂ ಕೂಡ ನಾವು ರೆಡ್ಡಲ್ಲೇ ಇಲ್ಲರಲ್ಲೇ ನೋಡಬೇಕಾಗಿರುತ್ತೆ. ಸೊ ಇಲ್ಲಿ ಒಂದು ನನ್ನ ಒಂದು ಪಾಲಿಸಿ ಏನಿದೆ, ನೋ ಲಾಸ್ ಓನ್ಲಿ ಪ್ರಾಫಿಟ್, ಈ ಒಂದು ತತ್ವವನ್ನು ಅಳವಡಿಸ್ಕೊಂಡು ಮಾಡ್ಕೊಳ್ಳೋಂಥವ್ರು ಒಂದು ಒಂದು ಅಲ್ಪ ಸ್ವಲ್ಪ ಲಾಭವನ್ನು ಮಾಡ್ಕೋಬೋದೇ ಹೊರತು ಇಲ್ಲಿ ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿರೋರ್ಗೂ ಕೂಡ ಏನು ಪ್ರಾಫಿಟ್ ಬರೋದಿಲ್ಲ ಈ ವರ್ಷ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಕೆಲವರ ಒಂದು ಪ್ರಶ್ನೆಗಳು ಏನಾಗ್ತಾ ಇದೆ ಅಂತಂದರೆ, ಈಗ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೀವಿ, ಈಗ ಆಲ್ರೆಡಿ ಐದಾರು ತಿಂಗಳಿಂದ ನಷ್ಟದಲ್ಲೇ ಇದ್ದೀವಿ, ಇನ್ನೂ ಒಂದು ವರ್ಷವೆಲ್ಲ ನಷ್ಟದಲ್ಲೇ ಇರಬೇಕಾಗತ್ತೆ, ಈಗ ಶೇರನ್ನು ಮಾರಾಟ ಮಾಡಿಬಿಡೋದು ಒಳ್ಳೆಯದಾ ಅನ್ನೋದು ಕೆಲವರ ಒಂದು ಯೋಚನೆ, ಚಿಂತೆ ಆಗ್ತಾಯಿದೆ. ಸೊ ನಾನು ಅವ್ರಿಗೆಲ್ಲ ಒಂದು ಹೇಳುವಂಥದ್ದು ಒಂದು ಏನಂದರೆ, ನೀವು ಲಾಂಗ್ ಟರ್ಮ್ಗೆ ಶೇರ್ಸನ್ನು ಪರ್ಚೇಸ್ ಮಾಡಿದ್ದೀರಿ ಅಥವಾ ಪ್ರಾಫಿಟ್ ಬುಕ್ಕಿಂಗಿಗೆ ಪರ್ಚೇಸ್ ಮಾಡಿದರೂ ಕೂಡ ಈಗ ನಿಮಗೆ ಸಿಗ್ತಾ ಇರೋಂಥ ಶೇರ್ಸು ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ, ತಗೊಂಡಿದ್ದೀರಿ. ಸೊ ಈಗ ಮಾರಾಟ ಮಾಡೋದು ಬೇಡ ಒಂದು. ಎರಡನೇದಾಗಿ, ಆಲ್ರೆಡಿ ನಾನು ಸ್ವಲ್ಪ ರೇಟ್ ಜಾಸ್ತಿ ಇದ್ದಾಗಲೇ ಪರ್ಚೇಸ್ ಮಾಡಿದ್ದೆ, ಈಗ ಲಾಸಲ್ಲಿದ್ದೀನಿ, ಈಗ ನಾನು ಮಾರಾಟ ಮಾಡ್ಬೋದಾ ಅಂತ ಅನ್ನೋ ಒಂದು ಪ್ರಶ್ನೆ ಇದ್ದರೆ ಖಂಡಿತ ಬೇಡಿ. ಏನಕ್ಕೆ ಅಂದರೆ ನೀವು ಮಾರಾಟ ಮಾಡಿದ್ರೆ ಈಗ ನೀವು ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಯಾಕೆಂದರೆ ಒಂದೊಂದು ರೂಪಾಯಿಯನ್ನು ಕೂಡ ಕಷ್ಟಪಟ್ಟು ನೀವು ದುಡಿದು ಈ ಶೇರ್ ಮಾರ್ಕೆಟಲ್ಲಿ ಹಾಕಿರ್ತೀರಿ, ಹಾಗಾಗಿ ನಷ್ಟಕ್ಕೆ ಒಳಗಾಗೋದು ಬೇಡ. ಹಾಗಾಗಿ ಈ ಈಗ ಕತ್ತಲಿದೆ ಅಂತಂದರೆ ಮತ್ತೆ ಬೆಳಕು ಬಂದೇ ಬರುತ್ತೆ. ಸೊ ಹಾಗಾಗಿ ನೀವು ಶೇರ್ ಮಾರ್ಕೆಟ್ನ ಒಂದು ಹಿಸ್ಟ್ರಿಯನ್ನು, ಒಂದು ಕ್ಯಾಂಡಲ್ ಹಿಸ್ಟ್ರಿಯನ್ನಾಗಲಿ, ಅದರ ಒಂದು ಯಾವ ಥರ ಒಂದು ರೈಸ್ ಆಗಿದೆ ಅನ್ನೋದನ್ನು ನೋಡಿದ್ರೆ ಯಾವಾಗಲೂ ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಈ ಥರ ಒಂದು ರಿಸಿಷನ್ಸು ಇನ್ನೊಂದು ಪ್ಯಾಂಡಮಿಕ್ಸ್ ಬಂದಾಗ ಅದೊಂದು ಚೂರು ಲಾಂಗ್ ಟರ್ಮ್ಗೆ ತಗೋಬೋದು, ಅದರ್ವೈಸ್ ಮತ್ತೆ ಅದು ಮಾರ್ಕೆಟು ರಿಕವರಿ ಆಗೇ ಆಗುತ್ತೆ. ಸೊ ಆ ಹಿಸ್ಟ್ರಿಯನ್ನು ನೋಡಿ. ಹಾಗಾಗಿ ಯಾವುದೂ ಹೆದರ್ಕೊಳ್ಳೋಂಥ ನೆಸಿಟಿ ಇಲ್ಲ. ಯಾವಾಗ ಹೆದರ್ಕೋಬೇಕು ಅಂದರೆ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ಕಂಪ್ನಿ ಸಂಪೂರ್ಣವಾಗಿ ಮುಳುಗೋಗುತ್ತೆ, ಅದು ಕ್ಲೋಸ್ ಆಗುತ್ತೆ ಅಂತ ಅನ್ನೋ ಸಂದರ್ಭದಲ್ಲಿ ಮಾತ್ರ ನೀವು ಹೆದರ್ಬೇಕಾಗತ್ತೆ ಹೊರತು ಇಲ್ಲ ಅಂತಂದರೆ ಹೆದರುವಂಥ ಅವಶ್ಯಕತೆ ಇಲ್ಲ. ಸೊ ಅದೇನೇ ಒಂದು ಪ್ಯಾಂಡಮಿಕ್ ಆಗಿರಲಿ, ಅಮೇರಿಕೆ ಇರಾನ್ ಮೇಲೆ ದಾಳಿ ಮಾಡಲಿ, ಅಥವಾ ಅಥವಾ ರಿಸೆಷನ್ ಸ್ಟಾರ್ಟ್ ಆಗಲಿ, ಅಂದರೆ ಇನ್ನೊಂದು ಐದಾರು ತಿಂಗಳು ಟೈಮ್ ತಗೋಬೋದೇ ಹೊರತು ಅಷ್ಟೊತ್ತಿಗೆ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಶೇರ್ಗಳು ಸಿಕ್ಕಿರುತ್ತೆ. ಇನ್ನೂ ಒಂದಷ್ಟು ನೀವು ಕಂಪನಿಯ ಒಂದು ಅನಾಲಿಸಿಸನ್ನು ಮಾಡಿಕೊಂಡು ಅದು ಪ ಏನೇ ರಿಸಿಷನ್ ಆಗಲಿ, ಏನೇ ಕಡಿಮೆ ಆಗಿದ್ರು ಕೂಡ ಕಂಪನಿ ಒಂದು ಫಂಡಮೆಂಟಲಾಗಿ ಸ್ಟ್ರಾಂಗ್ ಇದೆ ಅಂತ ನಿಮ್ಗೆ ಅನಿಸಿದರೆ ನೀವು ಆ ಶೇರ್ಗಳನ್ನು ನೀವು ಮತ್ತೆ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಇನ್ನು ಅಂದರೆ ಈ ವರ್ಷ ಪೂರ್ತಿ ಇರೋಲ್ಲ. ಯಾಕೆಂದರೆ ಅಮೇರಿಕಾ ರಷ್ಯಾದ ಇರಾನ್ ಮೇಲೆ ದಾಳಿಯನ್ನು ಮಾಡಿದ್ರೆ ಬಹುಶಃ ನಾವು ಇನ್ನೂ ಒಂದು ಮೂರು ಎರಡು ಮೂರು ತಿಂಗಳವರೆಗೂ ಹೇಳಲಿಕ್ಕಾಗಲ್ಲ. ಇಲ್ಲ ಅಲ್ಲಿ ಬರೀ ಬೆದರಿಕೆ ಹಾಕಿದ್ದು ಅಣು ಒಪ್ಪಂದಕ್ಕೆ ಅವ್ರು ಏನಾದರೂ ಬಂತು ಅಂದರೆ ಶಾರ್ಟ್ಲಿನೇ ಮುಗ್ದೋಗುತ್ತೆ. ಸೊ ಏಪ್ರಿಲಲ್ಲೇ ಮುಗ್ದೋಗ್ಬೋದು. ಸೊ ಅದು ಮೇ ಜೂನ್ ಜೂನ್ ಇಂದಲೇ ನೀವು ಪ್ರಾಫಿಟನ್ನು ನೋಡ್ಬೋದು. ರಿಸಿಷನ್ನು ಸ್ಟಾರ್ಟ್ ಆದರೆ ಒಂದು ವೇಳೆ ಅಮೇರಿಕಾದಲ್ಲಿ ಆವಾಗ ಇನ್ನೂ ಒಂದು ಎರಡು ಮೂರು ತಿಂಗಳು ಇದಾಗ್ಬೋದು. ಏನಕ್ಕೆ ಅಂದರೆ ಈಗ ಬೇರೆ ಗ್ಲೋಬಲಲ್ಲಿ ಮಾರ್ಕೆಟ್ ಎಲ್ಲ ಬಿದ್ದಿದೆ. ಸೊ ಹಾಗಾಗಿ ಈ ಈ ಒಂದು ಟಾರಿಫ್ಸ್ ಏನಿದೆ, ರಿಸಿಷನ್ ಏನು ಬರ್ತದೆ ಅಮೇರಿಕಕ್ಕೆ, ಈ ರಿಸಿಷನ್ ಬರುವಂಥದ್ದು ಅಮೇರಿಕಕ್ಕೆ ಅಂತ ಹೇಳಲಾಗ್ತಾ ಇದೆ. ಅದರ ಒಂದು ಸೈಡ್ ಎಫೆಕ್ಟ್ಸ್ ಬೇರೆ ಕಡೆ ಇರುತ್ತೆ. ಸೊ ನಮ್ಮ ಇಂಡಿಯಾದಲ್ಲಿ ರಿಸಿಷನ್ ಏನು ಸ್ಟಾರ್ಟ್ ಆಗಲ್ಲ ಅಂತ ಅನ್ನೋ ಒಂದು ಲಕ್ಷಣಗಳು ಇಲ್ಲಿವರೆಗೂ ಇರುವಂಥದ್ದು. ಜೊತೆಗೆ ಈಗ ಟಾರಿಫನ್ನು ಏನು ಹಾಕಲಾಗಿದೆ, ಈಗ ಹಾಕಿರುವಂಥದ್ದು ಇಂಡಿಯಾಗೆ ಇದು ಮುಂದೆ ಫ್ಯೂಚರಲ್ಲಿ ಎಲ್ಪ್ ಆಗುತ್ತೆ ಅನ್ನೋದು ಕೆಲವೊಂದು ಅಂಶಗಳು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಈ ಅಷ್ಟೊಂದು ಹೆದರುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಶೇರ್ಗಳನ್ನು ಈಗ ರೆಡ್ ರೆಡ್ ಝೋನಲ್ಲಿ ಇದೆ ಅಂತೇಳಿ ನೀವು ಮಾರಾಟವನ್ನು ಮಾಡಿ ನಷ್ಟವನ್ನು ಅನುಭವಿಸೋಕೆ ಹೋಗಬೇಡಿ. ಸೊ ನನ್ನ ಒಂದು ಅಭಿಪ್ರಾಯ ಕೇಳೋದಾದರೆ ಈ ಟೈಮಲ್ಲಿ ಶೇರ್ಗಳನ್ನು ಮಾರಾಟ ಮಾಡೋದು ತಪ್ಪು, ಬೇಡ. ನಿಮಗೆ ಪ್ರಾಫಿಟಲ್ಲಿ ಇದೆ ಅಂತಂದರೆ ಮಾರಾಟ ಮಾಡಿ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳಿ. ಆದರೆ ನಷ್ಟದಲ್ಲಿದೆ, ರೆಡ್ಡಲ್ಲಿ ಕಾಣ್ತಾ ಇದೆ ಅಂತಂದ ಮಾತ್ರಕ್ಕೆ ಹೆದರಿ ಪ್ಯಾಂಡಮಿಕ್ ಆಗಿ ಶೇರ್ಗಳನ್ನು ಮಾರಾಟ ಮಾಡಬಾರ್ದು, ಮಾಡೋದು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ.